ಬೆಂಗಳೂರಿನಲ್ಲಿ ಪ್ರಾಣಿಗಳ ತ್ಯಾಜ್ಯ ವಿಲೇವಾರಿ ಮಾಡುವಂಥದ್ದು ಹೇಗೆ? IT ನಗರ ಕಸಮುಕ್ತವಾಗಿಡೋದಕ್ಕೆ ಕ್ರಮ ಕೈಗೊಂಡ B S W M L. ಪ್ರಾಣಿಗಳ ತ್ಯಾಜ್ಯ ವಿಲೇವಾರಿಗಾಗಿ ಟೆಂಡರ್ ಕರೆದ B S W M L. N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. IT ನಗರ ಕಸಮುಕ್ತವಾಗಿ ಇಡೋದಕ್ಕೆ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ತಾ ಇರುವಂತಹ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಸಂಸ್ಥೆ ಈಗ ಪ್ರಾಣಿಗಳ ತ್ಯಾಜ್ಯ ಸಂಗ್ರಹಣೆ ಹಾಗೆ ವಿಲೇವಾರಿಗಾಗಿ ಟೆಂಡರ್ ಅನ್ನ ಕರೆದಿದೆ. ಸರಿಯಾದ ವ್ಯವಸ್ಥೆಯ ಕೊರತೆಯಲ್ಲಿ ಪ್ರಾಣಿಗಳ ತ್ಯಾಜ್ಯಗಳಾದ ಕರುಳು, ಚರ್ಮ, ಗರಿಗಳು ಮತ್ತು ಇತರವುಗಳನ್ನ ಬೇರೆ ಮನೆಗಳ ತ್ಯಾಜ್ಯ ನಿಯಮಿತ ಕಸದೊಂದಿಗೆ ವಿಲೇವಾರಿ ಮಾಡಲಾಗ್ತಾ ಇದೆ ಅಥವಾ ಏಕಾಂತ ಸ್ಥಳದಲ್ಲಿ, ಕೆರೆಗಳ ಬಳಿಯಲ್ಲಿ ಅಥವಾ ಮಳೆ ನೀರಿನ ಚರಂಡಿಗಳಿಗೆ ಅದನ್ನ ಎಸೆಯಲಾಗ್ತಾ ಇರುವಂತದ್ದು. ಪಕ್ಷಿಗಳು ಮತ್ತು ಬೀದಿ ನಾಯಿಗಳಿಗೆ ಇದು ಆಹಾರ ಕೂಡ ಆಗುತ್ತೆ. ಇದರೊಂದಿಗೆ ತ್ಯಾಜ್ಯಗಳು ಕೊಳೆಯೋದಕ್ಕೆ ಆರಂಭಿಸಿದಾಗ ಕೆಟ್ಟ ವಾಸನೆ ಹೊರಸೂಸುತ್ತೆ. ಈ ಸಮಸ್ಯೆಗೆ ಮುಕ್ತಿಯನ್ನ ಹಾಡೋದಕ್ಕೆ ಇದೀಗ ಪ್ರಾಣಿಗಳ ತ್ಯಾಜ್ಯವನ್ನ ಪ್ರತ್ಯೇಕವಾಗಿ ಸಂಗ್ರಹಿಸಿ ವೈಜ್ಞಾನಿಕವಾಗಿ ಸಂಸ್ಕರಿಸುವಂತಹ ಗುರಿಯನ್ನ ಹೊಂದಿರುವಂಥದ್ದು. ಈ ಬಗ್ಗೆ ಮಾಧ್ಯಮಗಳ ಜೊತೆಯಲ್ಲಿ ಮಾತನಾಡಿದಂಥ B S W M L C E O Karigowda ಅವರು, ಬೆಂಗಳೂರಿನಲ್ಲಿ ಪ್ರಾಣಿಗಳ ತ್ಯಾಜ್ಯವು ಒಂದು ದೊಡ್ಡ ಸಮಸ್ಯೆ ಆಗಿದೆ. ನಗರವು ಪ್ರತಿದಿನ ಇನ್ನೂರ ಐವತ್ತು ಟನ್ಗಳಿಗಿಂತ ಹೆಚ್ಚು ಉತ್ಪಾದನೆಯನ್ನ ಮಾಡ್ತಾ ಇದೆ. ಜೊತೆಗೆ ಇಲ್ಲಿಯವರೆಗೆ ಸಂಗ್ರಹಣೆಗೆ ಯಾವುದೇ ಸಂಸ್ಥೆಯನ್ನ ನಿಗದಿಪಡಿಸಲಾಗಿಲ್ಲ. ಉತ್ಪತ್ತಿಯಾಗುವಂತಹ ತ್ಯಾಜ್ಯಗಳನ್ನ ಸಾಮಾನ್ಯ ತ್ಯಾಜ್ಯಗಳೊಂದಿಗೆ ಮತ್ತು ಅವುಗಳನ್ನ ಏಕಾಂತ ಸ್ಥಳದಲ್ಲೂ ಕೂಡ ಮಳೆ ನೀರಿನ ಚರಂಡಿಗಳಿಗೆ ಎಸೆಯಲಾಗ್ತಾ ಇತ್ತು ಅಂತ ತಿಳಿಸಿದ್ದಾರೆ. ಇನ್ನು ಟೆಂಡರ್ ಮುಕ್ತಾಯಗೊಂಡಾಗ ಬೆಂಗಳೂರಿನ ಐದು ಮಹಾನಗರ ಪಾಲಿಕೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ಏಜೆನ್ಸಿಗಳನ್ನ ನಿಗದಿಪಡಿಸಲಾಗ್ತಾ ಇದೆ. ಕೋಳಿ, ಮೀನು, ಕುರಿಮರಿ, ಹಂದಿ ಮಾಂಸ ಜೊತೆಗೆ ಗೋಮಾಂಸ ತ್ಯಾಜ್ಯಗಳನ್ನ ಮೂಳೆಗಳೊಂದಿಗೆ ಬೆಂಗಳೂರಿನಾದ್ಯಂತ ಮಾಂಸ ಮಾರುಕಟ್ಟೆಗಳು ಹಾಗೆ ಅಂಗಡಿಗಳಿಂದ ಸಂಗ್ರಹಣೆ ಮಾಡಲಾಗ್ತಾ ಇದೆ. ಪ್ರಾಣಿಗಳ ತ್ಯಾಜ್ಯವನ್ನ ವೈಜ್ಞಾನಿಕವಾಗಿ ಸಂಗ್ರಹಣೆ ಮಾಡಿ ನಿರ್ವಹಿಸುವಂತಹ ಕಾರ್ಯವನ್ನ ಏಜೆನ್ಸಿಗೆ ವಹಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಪ್ರಾಣಿಗಳ ತ್ಯಾಜ್ಯ ಸಂಗ್ರಹಣೆ ಆರಂಭವಾದ ನಂತರ ನಗರದಲ್ಲಿ ಅವುಗಳನ್ನ ವಿವೇಚನಾರಹಿತವಾಗಿ ವಿಲೇವಾರಿ ಮಾಡೋದ್ರಿಂದಾಗಿ ದುರ್ವಾಸನೆ ಉಂಟಾಗುತ್ತೆ. ಅದಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಪರಿಹರಿಸಲಾಗುತ್ತೆ ಅಂತ ಹೇಳಿದ್ರು. ನಗರದಲ್ಲಿನ ಕಸದ ಸಮಸ್ಯೆಯ ಬಗ್ಗೆ ಕೇಳಿ ಬರ್ತಾ ಇರುವಂತಹ ಟೀಕೆಗಳನ್ನ ಬಗೆಹರಿಸೋದಕ್ಕೆ B S W M L ಬಹು ಉಪಕ್ರಮಗಳನ್ನ ತೆಗೆದುಕೊಂಡಿರುವಂತಹ ಅಭಿಯಾನವನ್ನ ಆರಂಭ ಮಾಡಿದೆ. ಪೀಠೋಪಕರಣಗಳು, ಹಾಸಿಗೆಗಳು, ಮುರಿದ ಕಬೋರ್ಡ್ಗಳು, ಹಾಸಿಗೆಗಳಂತಹ ವಸ್ತುಗಳನ್ನ ಸಂಗ್ರಹಣೆ ಮಾಡೋದಕ್ಕೆ ಇದು ಮೊದಲಿಗೆ ಆರಂಭಿಸಿತ್ತು. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಗಮನಿಸದೆ ಬಿದ್ದಿರುವಂತಹ ವಸ್ತುಗಳ ಸ್ಥಳವನ್ನ ಜನರು ಟ್ಯಾಗ್ ಮಾಡಬಹುದಾದ ಅಪ್ಲಿಕೇಶನ್ ಒಂದನ್ನ ಆರಂಭ ಮಾಡಲಾಗಿದೆ. ಅಂತಹ ವಸ್ತುಗಳನ್ನ ತೆರವುಗೊಳಿಸಲಾಗುವುದಿಲ್ಲ, ಆದರೆ ಸೂಕ್ತವಾದ ವಸ್ತುಗಳನ್ನ ಮರುಬಳಕೆಯನ್ನ ಮಾಡಬಹುದು. ಪ್ರಾಣಿಗಳ ತ್ಯಾಜ್ಯವನ್ನ ಪ್ರತ್ಯೇಕವಾಗಿ ಸಂಗ್ರಹಿಸುವಂತಹ ಕಲ್ಪನೆಯು ಸ್ವಚ್ಛ ಬೆಂಗಳೂರಿನತ್ತ ಒಂದು ಬಹುದೊಡ್ಡ ಹೆಜ್ಜೆ ಆಗಿದೆ ಅಂತಲೇ ಹೇಳಬಹುದು. ಇನ್ನು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.